ಎಲ್ಲಾರ್ನೂ ಹಬ್ಬ ಮಾಡೋರು ನೋಡಿದರೆ ಸಂತೋಷ ಆಗುತ್ತೆ. ಎಂಥ ಚೆನ್ನಾಗಿ ಹೊಸ ಹೊಸ ಸೀರೆಗಳು ಉಡ್ಕೊಂಡು ಎಲ್ಲರ ಮನೆಯಾಗೂ ಲಕ್ಷ್ಮಿ ಕುಂಡ್ರಿಸ್ಯವ್ರಿ. ಹಾಂ, ಎಲ್ಲ ಒಬ್ಬಟ್ಟು ಮಾಡೋರು ಒಬ್ಬಟ್ಟು ಮಾಡ್ಯಾವ್ರಿ. ನಾವಿನ್ನು ಯಾತ್ರದು ಇಲ್ಲ. ಇವಾಗ ಯಾವ್ದೋ ಒಂದು ಮನೆ ಸಿಕ್ತಿಲ್ಲಿ ಬಂದಿದ್ದೀವಿ. ಇದಕ್ಕೆ 2000 ರೂಪಾಯಿ ಅಂತೆ ಬಾಡಿಗೆ. ಬಂದೀವಿ. ಏನು ಮಾಡೋಣ, ಬಾಡಿಗೆ ಕಟ್ಕೊಂಡು ಹೋಗೋಣ ಅಂತ ಅಂತೇಳಿ ಬಂದಿದ್ದೀವಿ. ಇನ್ನು ಯಾಕೆ ಮಾಡೋಕ್ಕೂ ಮನಸ್ಸಿಲ್ಲ ನನಗೆ. ಎಂಥ ಮನೆಯಾಗಿದ್ದವಳು ಇಂಥ ಮನೆಯಾಗಿರ್ಬೇಕಂದ್ರೆ ಸೀಟಿನ ಮನೆಯಾಗ ನಾನು. ಸೀಟಿನ ಮನೆಯಾಗಿರೋ ಅಂಥ ಪರಿಸ್ಥಿತಿ ಬಂತಲ್ಲಪ್ಪ ದೇವ್ರೇ ಅಮ್ಮಂಗಾಗುತ್ತೆ. ಏನು ಮಾಡೋದಪ್ಪ ದೇವ್ರೇ, ನಮಗೆ ಅಂಥ ಪರಿಸ್ಥಿತಿ ಬಂತಲ್ಲಪ್ಪ ಅನ್ಸುತ್ತೆ. ಹೋಗತ್ತ ನನಗಂತೂ ಬಲು ಬೇಜಾರಾಗುತ್ತೆ. ಏನಪ್ಪ ಇದು, ನಮಗೆ ಅಂಥ ಪರಿಸ್ಥಿತಿ ತಂದ್ಬಿಟ್ಟ ಮಹಾಲಕ್ಷ್ಮಿ, ನಮ್ಮನ್ನು ಯಾಕಮ್ಮ ಕೈ ಬಿಟ್ಟೋದೆ ಅಮ್ಮಂಗಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬನ ನಾನು ಹಂಗೆ ಹೋದ ವರ್ಷ ಹಿಂಗೆ ಮಾಡಿದ್ದೆ. ತಾಯಿ ನನಗೆ ಚೆನ್ನಾಗಿ ಒಲ್ದು ಬಂದಿದ್ಲು, ಚೆನ್ನಾಗಿ ಕೈ ಹಿಡ್ದಿದ್ಲು, ಅದಕ್ಕೆ ನಾನು ಹೆಂಗೆ ಮಾಡಿದ್ದೆ. ಏ ಹೋಗು, ಹಂಗೇನು ಒಬ್ಬಟ್ಟು ಮಾಡಿ ಭಟ್ರನ್ನ ಕರೆಸಿ ಒಬ್ಬಟ್ಟು ಮಾಡಿ ಎಲ್ಲರನ್ನೂ ಕರೆಸಿ ಎಲ್ಲರಿಗೂ ಸೀರೆ, ಹೆಣ್ಮಕ್ಳಿಗೆಲ್ಲನೂ ಸೀರೆ ಕೊಟ್ಟಿದ್ದೆ. ಎಲ್ಲ ಹೆಣ್ಮಕ್ಳಿಗೂ ಸೀರೆ ಎಷ್ಟು ಚೆನ್ನಾಗಿ ಮಾಡಿದ್ದೆ. ಯಾಕೆ ನನ್ನ ಕೈ ಬಿಟ್ಟೋದ್ಲೋ ಏನೋ ತಾಯಿ. ಹಂಗೆ ಮಾಡಬಾರ್ದಾಗಿತ್ತು. ನನಗೆ ಅದಕ್ಕೆ ಈ ವರ್ಷ ಹಬ್ಬ ಮಾಡೋಕ್ಕೆ ಮನಸ್ಸಿಲ್ಲ. ನನಗಿಂಥದ್ದಾಗಿರೋದಕ್ಕೇ ಬೇಜಾರಾಗ್ತೈತಿ. ಎಲ್ಲರೂ ಹೆಂಗೆ ಮಾಡ್ತಾಯಿದಾರಲ್ಲ. ಅಲ್ಲ, ನಾನು ಚೆನ್ನಾಗೇ ಮಾಡ್ತಿದ್ದೆ. ನಾನು ಭಟ್ರನ್ನ ಕರೆಸಿ ಒಬ್ಬಟ್ಟು ಮಾಡಿಸಿ ಎಲ್ಲರಿಗೂ ಸೀರೆ ತಗೊಂಬತ್ತಿದ್ದೆ ಹೆಣ್ಮಕ್ಳಿಗೆಲ್ಲನ. ಒಂದೊಂದು ಡಜನ್ ಬಳೆ ಕೊಡ್ತಿದ್ದೆ. ಹಂಗೆ ಮಾಡ್ತಿದ್ದಳು ನಾನು. ಎಲ್ಲರೂ ನಮ್ಮ ಗಂಬಲಿನ ಕರೀಲಿಲ್ಲ ಅಂತಿದ್ರು ಎಲ್ಲ ಯಾರನ್ನಾದರೂ ಕರೆದು ನನಗೆ ಆಗ ಅಂತಾರನ್ನ ಕರಿತಿದ್ದೆ. ನನಗೆ ಆಗಿಲ್ದಾರನ್ನ ಯಾರನ್ನೂ ಕರಿತಿರ್ಲಿಲ್ಲ. ಅಲ್ಲೇ ಮುಂದೆ ನಿಂತ್ಕೊಂಡಿದ್ರು ಕರಿತಿರ್ಲಿಲ್ಲ. ನಾನು ಹಂಗೆ ಮಾಡ್ತಿದ್ದೆ. ಇವತ್ತು ನನಗೆ ಎಂಥ ಪರಿಸ್ಥಿತಿ ಬಂತಪ್ಪ ಅನಿಸುತ್ತೆ. ನಮಗೆ ಯಾವುದೇ ಆಗಲಿ ಒಳ್ಳೆ ಮನಸ್ಸಿಂದ ಮಾಡಬೇಕು. ನಾನು ಒಬ್ರಿಗೆ ತೋರಿಸ್ಕೊಳ್ಳೋಕ್ಕೋಸ್ಕರ ಮಾಡಿದೆ, ಆದರೆ ಅದು ಇವತ್ತು ಸಾರ್ಥಕ ಆಗಲಿಲ್ಲ. ನಾವು ಒಳ್ಳೆ ಮನಸ್ಸಿಂದನ ಒಳ್ಳೇದು ಬೇಡ್ಕಂತ ಒಳ್ಳೇದು ಮಾಡಬೇಕು ಅಂಬೋದು ಇದಕ್ಕೆ ಮತ್ತೆ ಒಳ್ಳೆ ಮನಸ್ಸಿರಬೇಕು. ನಾನು ಅವ್ರಿಗಿನ್ನ ಏನು ಕಮ್ಮಿಲ್ಲ, ನಾನು ದೊಡ್ಡ ಇದು ಅಂತೇಳಿ ನಾನು ತೋರಿಸ್ಕೊಂಬಕ್ಕೋಸ್ಕರನ ಬಿಲ್ಡಪ್ ಕೊಡೋಕ್ಕೋಸ್ಕರ ಮಾಡಿದೆ. ಆದರೆ ಅದು ಇವತ್ತು ಸಾರ್ಥಕ ಆಗಲಿಲ್ಲ ನನ್ನ ಜೀವನದಲ್ಲಿ. ಏನಮ್ಮ ಇನ್ನೂ ಕುಕ್ಕಣೈತೆ, ಬೆಳಕಾಳು ಹಾಕ್ತೇನಮ್ಮ, ಬೆಳಕಾಳು ಬೆಂದ್ವೆ. ಏ ಹೋಗೆ ನಿನ್ನ ಅತ್ತ ಯಾ ಬೆಳಕಾಳು ಹಾಕಾನ ಯಾ ತಾಕಾನ. ಆ ಪಾತ್ರೆ ಸಾಮಾನು ನಾನು ತೆಗ್ದೇ ಇಲ್ಲ, ಅಲ್ಲೇ ಇಕ್ಕಿದ್ದೀನಿ, ಅಲ್ಲೇ ಜೋಡಿಸಿದ್ದೀನಿ. ಹೋಗಿ, ನಮ್ಗೆ ಯಾತ್ ಮಾಡೋಕ್ಕೂ ಮನ್ಸಿಲ್ಲ ತಾಯಿ, ನಾನು ಮಾಡಲ್ಲ, ನಾನು ಮಾಡಲ್ಲ, ನಾನು ಯಾತ ಮಾಡಲ್ಲ, ನನ್ನ ಹಬ್ಬನೇ ಮಾಡಲ್ಲ, ಹೋಗು. ನಾನು ಯಾವ ಬೆಳಕಾಳು ಹಾಕಲ್ಲ, ಬೆಲ್ಲನೂ ಹಾಕಲ್ಲ, ಯಾತು ಮಾಡಲ್ಲ ನಾನು. ಹಾಂ, ಅದನ್ನೇ ಯೋಚನೆ ಮಾಡಿದ್ರೆ ಆಗುತ್ತೇನಮ್ಮ ನೀನು? ಹೇಳತ್ತ, ಅದನ್ನ ಯಾಕೆ ಯೋಚನೆ ಮಾಡ್ತಾ ಕುಕ್ಕಂತೀಯ? ಎದ್ದು ನಡಿ, ಇನ್ನೇನು ಮನೆ ಮಾಡಿದೀವಿ, ಇನ್ನು ಪಾತ್ರೆ ಸಾಮಾನುಗಳೆಲ್ಲನ ಕಟ್ಕೊಂಬಂದು ತಗೊಂಬಂದು ಇಕ್ಕೊಂಡಿದ್ದೀವಿ. ಹೋಗಿ ಅವನು ರೇಷನ್ನು ಇಲ್ಲೋಡು ಯಮ್ಮ, 1 ಕೆಜಿ ಬೇಳೆ, 1 ಕೆಜಿ ಬೆಲ್ಲ, 1 ಕೆಜಿ ಮೈದಾ, ಎಲ್ಲ ಕೊಡ್ಸೇವ್ನಿ. ಇಂಥದ್ದಿಲ್ಲ ಅಮ್ಮ ಹಂಗೆ ಎಲ್ಲ ತಂದಾಕ್ಯವನು ಅವನು. ನಾವು ಹಬ್ಬ ಮಾಡಲಿಲ್ಲ ಅಂದ್ರೆ ಹೆಂಗಮ್ಮ? ಇವಾಗ ನೀವು ತಲೆ ಕೆಡಿಸ್ಕೋಬೇಡ, ಹಬ್ಬ ಮಾಡು, ನಾವು ನಾಲ್ಕರಂತೆ ಉಂಬಾನ, ನಾವು ನಾಲ್ಕರಂತೆ ಸೆನಕಿರಾನ ಅಂತ ಹೇಳೋಗ್ಯವನ ಅವನು. ನಮ್ಮ ಪ್ರದಿ ಇವತ್ತು ಮಾಡಲಿಲ್ಲ ಅಂದ್ರೆ ಅವನು ಏನಿಲ್ಲ ಸಿಟ್ಟಾಗ್ಬಿಡ್ತಾನೆ, ಎಲ್ಲ ತಂದಾಕಿ ನೀವು ಹಿಂಗೆ ಕುಕ್ಕಣಿದ್ರ ಅಂತಾನೆ. ನಡಿಯಮ್ಮ, ಅದನ್ನೇ ಯೋಚನೆ ಮಾಡಿದ್ರೆ ಆಗುತ್ತೆ. ಏ ನನಗೊಂಥರ ಬೇಜಾರು. ನಾವು ಹಂಗೇನೆ ಹೆಂಗೆ ಮಾಡ್ತಿದ್ದೆ, ನಾನು ಬಂಗಾರದ್ದು ಇದನ್ನೇ ತಗೊಂಬಂದಿದ್ದೆ, ನಾನು ಎಲ್ಲ ಎಲ್ಲ ಜನಗಳಿಗೆ ಹೆಂಗೆ ನಾನು ಇಡೀ ಊರಾಗ ನಮ್ಮೂರಾಗ ಯಾರು ಮಾಡಿರಬಾರ್ದು, ನಾನು ಹಂಗೆ ಮಾಡಬೇಕು ಅಂತ ಮಾಡ್ತಿದ್ದೆ. ಆದರೆ ಇವತ್ತು ಯಾಕಪ್ಪ ಹಿಂಗಾತು? ಏ, ಯಾವುದೇ ಮಾಡಲಿ ಒಳ್ಳೆ ಮನಸ್ಸಿಂದ ಮಾಡಬೇಕು. ಒಬ್ರು ಮೆಚ್ಚಕ್ಕಾಗಿರಲಿ, ನಮ್ಮ ಹತ್ರ ದುಡ್ಡು ಐತೆ ಅಂತ ತೋರಿಸ್ಕೊಂಬಕ್ಕಾಗಲಿ ಯಾವತ್ತೂ ಮಾಡಬಾರ್ದು. ನಾನಂತ ಮನಸ್ಸಿಂದ ಮಾಡಿದೆ, ಅದಕ್ಕೆ ಹಿಂಗಾಯ್ತು ಕಣೆ ಇವತ್ತು. ನಾನೇ ಅನ್ಕೊಂತಾ ಇದ್ದೀನಲ್ಲ, ಯಾರು ಹೇಳೋದು ಬೇಡ, ನನಗೆ ನಾನೇ ಹೇಳ್ಕೊಂತಾ ಇದ್ದೀನಿ. ಇವತ್ತು ನಾನು ಒಬ್ರಿಗೆ ತೋರಿಸ್ಕೊಂಬಕ್ಕಾಗಿನ ಒಬ್ರನ್ನ ಮೆಚ್ಚಕ್ಕೋಸ್ಕರ ಎಲ್ಲ ಹಬ್ಬ ಮಾಡ್ತಿದ್ದೆ. ಎಲ್ಲರೂ ನಾನೇನು ಯಾರಿಗಿನ ಕಮ್ಮಿ ಇಲ್ಲ ಅಂತ ಥರ ತೋರಿಸ್ಕೊಂಬಕ್ಕಾಗಿನ ನಾನು ನನ್ನ ಗೊಂಬೆಲೆ ಎದುರಿಗೆ ತೋರಿಸ್ಕೊಂಬಕ್ಕಾಗಿ ಮಾಡ್ತಿದ್ದೆ. ಇವತ್ತು ನನಗೆ ಅರಿವಾಗ್ತೈತೆ, ಹಂಗೆ ಒಬ್ರಿಗೆ ಮೆಚ್ಚಕ್ಕಾಗಿರಿ ಒಬ್ರಿಗೆ ತೋರಿಸ್ಕೊಂಬಕ್ಕಾಗಲಿ ಯಾವುದು ಮಾಡಬಾರ್ದು. ನಾವು ಒಳ್ಳೆ ಮನಸ್ಸಿಂದನ ದೇವ್ರ ಹತ್ರ ಒಳ್ಳೇದು ಬೇಡ್ಕೊಂಡು ಈಗ ಯಾವುದೇ ಆಗಲಿ ನೀನು ಚಿಕ್ಕದಾಗೆ ಮಾಡು, ನಾವು ಒಳ್ಳೆ ಮನಸ್ಸಿಂದ ಒಳ್ಳೆ ಭಕ್ತಿಯಿಂದನ ಮಾಡಬೇಕು. ಭಯ ಭಕ್ತಿ ಶ್ರದ್ಧೆಯಿಂದ ಮಾಡ್ಬೇಕು ಯಾವುದೇ ಆಗಲಿ. ನನಗೆ ಅದು ಮನಸ್ಸಲ್ಲಿ ಬೇಡ್ಕೊಂಬೋದಾಗಲಿ, ಮನಸ್ಸಲ್ಲಿ ಭಕ್ತಿ ಶ್ರದ್ಧೆ ಏನೂ ಇರಲಿಲ್ಲ. ನಾನು ಯಾರಿಗಿನ ಏನು ಕಮ್ಮಿ ಇಲ್ಲ, ನಾನು ಎಲ್ಲರಿಗಿನ್ನ ಮೇಲು, ನಾನು ಎಲ್ಲರಿಗಿನ್ನ ಚೆನ್ನಾಗಿ ಮಾಡಿದ್ದೀನಿ ಅಂತ ತೋರಿಸ್ಕೊಂಬಕ್ಕಾಗಿ ಮಾಡಿದ್ದೀನಿ. ನಾನೇ ಇವತ್ತು ಹೇಳ್ತಾ ಇದ್ದೀನಿ. ಏನು ಮಾಡೋಕ್ಕಾಗುತ್ತೆ ಬಿಡು, ಆಗೋಗಿರೋದು ಏನು ನೀನು ಅದನ್ನ ಯೋಚನೆ ಮಾಡ್ಕೊಂಡು ಕೂತ್ಕೊಂತೀಯ. ನೀನು ನೀನು ಏನು ಅನ್ಕೊಂಡ್ರು ಏನಾಗಲ್ಲ, ಸುಮ್ಮನೆ ಇದ್ಬಿಡು, ಏನನ್ನ ಅನ್ಕೊಂಬಕ್ಕೆ ಹೋಗ್ಬೇಡ. ಏನಾಗುತ್ತೋ ಅದು ಆಗ್ಲತ್ಲಾಗೆ, ಅದನ್ನೇ ಅನ್ಕೊಂಡ್ರೆ ಆಗುತ್ತೇನಮ್ಮ ನೀನು? ಬಿಡು, ಅದನ್ನು ಮನಸ್ಸಿನಾಗ ಇಕ್ಕೆ ಬೇಡ, ಸುಮ್ಮನೆ ತೆಗ್ದಾಕ್ಬಿಡು. ಏನು ಆಗೈತತ್ತ ಅದು ನೀವು ಅನ್ಕೊಂಡ್ರೆ ಬರೋಂಗಿಲ್ಲ ಹೋಗಂಗಿಲ್ಲ, ಏನು ಅನ್ಕೊಂಬಕ್ಕೆ ಹೋಗ್ಬೇಡ ನೀನು. ಪಾಪ ಹಬ್ಬ ಮಾಡಿಲ್ಲ ರೀತಮ್ಮನು ಬಕ್ಕರಿಗೇನ. ಬತ್ತಾಳೇನ ಪಾಪ. ರೀತಾ ರೀತಾ ಬಾರಮ್ಮ, ಉಂಡು ಬರುವಂತಿ. ಇಲ್ಲ ಭಾಗ್ಯಂಟಿ, ನಾವು ಮಾಡ್ತೀವಿ ಈಗ. ನಮ್ಮ ಮನೆಗೂ ನಮ್ಮ ಪ್ರದಿ ಎಲ್ಲ ತಂದವನೆ, ಎಣ್ಣೆ, 1 ಕೆಜಿ ಬೆಲ್ಲ, ಬೆಲ್ಲ, ಬೆಳಕಾಳು, ಸಕ್ಕರೆ, ಮೈದಿ ಹಿಟ್ಟು ಎಲ್ಲ ತಗೊಂಬಂದವನಿ, ಮನೆ ಸಾಮಾನು ಎಲ್ಲ ತಗೊಂಬಂದವನಿ. ಇವಾಗ ಎಲ್ಲನ ಮಾಡ್ಬೇಕು ನಾವು. ಎಲ್ಲ ಮಾಡ್ತಾಯಿದ್ದೀನಿ ನಾನೇನೆ. ಅಲ್ಲ ಮಾಡಿಲ್ವೇನೋ ಇನ್ನು ಇವಾಗಿನ ಬಂದು ಒಟ್ಟು ಕಸ ಹೊಡೆದು ನೀರು ಹಾಕಿ ಬಾಗಿಲಿಗೆಲ್ಲ ಈಗಿನ ಎಲ್ಲ ತೊಳೆದ್ರಲ್ಲ, ಅದಕ್ಕೆ ಮಾಡಿದಿರೋ ಮಾಡಿಲ್ವೋ ಅಂತ ನಾನು ಅದಕ್ಕೆ ಮಾಡಿರಕ್ಕಿಲ್ಲ. ಇನ್ನು ಈಗಿನ ಬಂದರಿ ಮನೆಯಕ್ಕೆ ಅಂತ ಕರಿಯೋಣ ಅಂತ ಬಂದ ತಂದವನೇ ಭಾಗ್ಯ ಕೈಯ. ನನಗೆ ಮನಸ್ಸೇ ಇಲ್ಲ, ಏನು ಮಾಡ್ಕೆ ಮಾಡೋಕ್ಕೆ ಮನಸ್ಸೇ ಇಲ್ಲ, ಏನು ಮಾಡೋಕ್ಕಾಗುತ್ತಮ್ಮ. ಇಲ್ಲಿಗೆ ವರ್ಷದಾಗ ಭಾಳ ಚೆನ್ನಾಗಿ ಮಾಡಿದ್ದೆ. ಎಲ್ಲರಿಗೂ ಸೀರೆ, ಒಂದೊಂದು ಡಜನ್ ಬಳೆ, ಉಂಬಕ್ಕಿಕ್ಕದು ಒಬ್ಬಟ್ಟು ಊಟ ಮಾಡಿಸಿದ್ದೆ. ನಾವು ಬಂದ ಅರ್ಶಿನ ಕುಂಕುಮ ತಗೊಂಡು ಉಂಡು ಬಂದಿದ್ವಿ. ಚೆನ್ನಾಗಿ ಮಾಡಿದ್ದೆ ಎಲ್ಲನ. ಎಂತ ಚೆನ್ನಾಗಿ ಮಾಡಿದ್ನ ಇಡೀ ನಮ್ಮ ಊರಾಗೆ ಯಾರು ಮಾಡಿರಲಿಲ್ಲ, ಹಂಗೆ ಮಾಡಿದ್ದೆ. ಅದಕ್ಕೆ ನಾನು ಬಿಡು ನಿಮ್ಮ ಮನೆಗೆ ಯಾವ ಸತಿ ಉಂಡೋಗಿದ್ನಿ, ಅದಕ್ಕೆ ನಮ್ಮ ಮನೆ ಒಂತಡಿ ನೀನು ಉಂಬ್ಲಿ ಅಂತ ಕರಿಯೋಣಂತ ಬಂದು ನಮ್ಮ. ಬಾರಮ್ಮ ಉಂಡು ಬರುವಂತ ಒಂದಿಟ ಬಾ, ಅದೇ ಆಗೈತಿ, ಉಂಡು ಬರುವಂತ ಬಾ. ಕಾಯಿ ರಸ ಇನ್ನೇನು ಮಿಕ್ಸಿಗೆ ಹಾಕ್ತೀನಿ. ಅಲ್ಲಿ ಒಬ್ಬಟ್ಟೆಲ್ಲ ತಟ್ಟಿ ಕೈನಿ ಪಲ್ಯನೂ ಆಗೈತಿ, ಹಪ್ಪಳ ಸಂಡಿಗೆ ಪಕಾಡ ಎಲ್ಲ ಮಾಡೀನಿ. ಬಾರಮ್ಮ ಒಂದಿಟ್ಟು ಉಂಡು ಬರುವಂತ ಬಡವ್ರ ಮನೆಗೆ ರೀತಮ್ಮ. ಅಯ್ಯೋ ಬಡವರು ಅಂತ ಇಂಥದ್ದು ಅಂಬದು ಏನಿಲ್ಲ ಕಣ ಬಗ್ಗೆ ಕೈಯ. ಇವಾಗ ಯಾವುದಾದ್ರೂ ಇಕ್ಕಿದ್ರು ಸರಿ ಉಮ್ತೀವಿ. ಇವಾಗ ಏನು ಹಂಗೇನಿಲ್ಲ ಕಣಕ್ಕ. ಏನಿಲ್ಲ, ಸುಮ್ಮನೆ ಉಂಡು ಬಿಡ್ತೀನಿ ಇವಾಗ, ಏನಂಥದ್ದೆಲ್ಲ ಏನಿಲ್ಲ, ಸುಮ್ಮನೆ ಉಣ್ತೀನಿ. ಹಂಗೆಲ್ಲ ಏನಿಲ್ಲ ಕಣ್ ಭಾಗ್ಯಕ್ಕ. ಅಯ್ಯೋ ಬಡವರು ಹಂಗೆ ಹಿಂಗೆ ಅಂತ ಏನು ಮಾತಾಡಲ್ಲ ನಾನು. ಅವಾಗ ಕರಿಯೋಣ ಅನ್ಕೊಂತಿದ್ದೆ, ಅಯ್ಯೋ ಬಡವ್ರ ಮನೆಗೆ ಬರಲ್ಲ ಅಂತ ಸುಮ್ಮನೆ ಆಗ್ತಿದ್ದೆ. ನೀನು ಅಯ್ಯೋ ಭಾಗ್ಯಕ್ಕ ನಾನು ನಿಮ್ಮ ಮನೆಗೆ ಬರೋಣ ಅಂತಿದ್ದಲ್ಲ, ಅದಕ್ಕೆ ನಾನು ಕರೀತಿರ್ಲಿಲ್ಲ ಕಣಮ್ಮ.
ಹಂಗೆ ಮತ್ತೆ ಇದ್ದಾಗ ಹಂಗೆ ಅನ್ಸುತ್ತೆ ಕಣಮ್ಮ, ಏನು ಮಾಡೋಣ? ಮಾಡ್ರಿಲ್ಲ ಅಂದ್ರೆ ಒಂದಿಟ್ಟು ಮಾಡಕಮ್ಮ ಅದನ್ನ ಅವನು ಎಲ್ಲರೂ ಉಣ್ತಾರೆ. ಬಾರಮ್ರೀತ, ಉಂಡು ಬರ್ಬಂದು ಬಾ. ಅರ್ಶಿನ ಕುಂಕುಮ ತಗೊಂಡು ಬರ್ವಂದು ಬರ್ರಮ್ಮ. ಇಬ್ರಳು ಬರ್ರಿ, ತಾಯಿ ಮಗಳಿಬ್ರಳು ಅರ್ಶಿನ ಕುಂಕುಮ ತಗೊಂಡು ಉಂಡು ಬರೀರಿ ಅಂತಿ. ಹ್ಞೂ, ಬತ್ತೀನಿ ನಡಿ ಭಾಗ್ಯ ಆಂಟಿ, ಬತ್ತೀನಿ ನಡಿ. ಹ್ಞೂ, ಬತ್ತೀವಿ ನಡಿಯಮ್ಮ, ಬತ್ತೀವಿ. ಕರಿತಾ ಇದೆಯಾ ಪಾಪ, ಬರಬೇಕು ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ತಾಮಕ್ಕೆ ಕರಿತಾರೆ ಅಂದಮೇಲೆ. ಬತ್ತೀನಿ ನಡಿ, ಬತ್ತೀನಿ ನಡಿ. ನನಗೆ ಹೋದರ್ಸ್ ಕರ್ದಿ. ಅಯ್ಯೋ, ನಿನ್ನಂತ ಮನೆಗೆಲ್ಲ ಬರೋಣ ಭಾಗ್ಯಕೈ ನಾನು ಅಂದರು. ಅದಕ್ಕೆ ವರ್ಷ ಬರೋಕ್ಕೆ ಮಾಕಿಲ್ಲ. ಅದಕ್ಕೆ ಮತ್ತೆ ಯಾರನ್ನೇ ಆಗಲಿ ಮೇಲು ಕೀಳು ಅಂತ ನೋಡಬಾರ್ದು. ಹಿಂಗಿದ್ದಿದ್ದು ಹಿಂಗೆ ಇರಲ್ಲ. ಯಾವುದೇ ಆಗಲಿ ಇವತ್ತು ನಮ್ಮ ಮನೆಯಾಗಿದ್ದಂಗೂ ಇಲ್ಲ ಇವತ್ತು, ಹಂಗಾಗ್ಲು. ಅದಕ್ಕೆ ಮತ್ತೆ ಯಾವತ್ತು ಒಂದೇ ಸಮಕ್ಕಿರಬೇಕು. ದೇವ್ರು ಕೊಟ್ಟರು ಒಂದೇ ಸಮಕ್ಕಿರಬೇಕು, ಕೊಡಲಿಲ್ಲ ಅಂದರೂ ಒಂದೇ ಸಮಕ್ಕಿರಬೇಕು. ಯಾವಾಗಲೇ ಆಗಲಿ ಹೇಳು. ಐತೆ ಅಂತ ಮೆರಿಯಕ್ಕೋದ್ರೆ ಹಿಂಗೆ ಆಗೋದು. ಯಾಕೆ ಸುಮ್ಮನೆ ಅವನ ತುಂಬ ಕರಿಯಗಳಪ್ಪ ಮಕ್ಕ ಕಂಡ್ರು ಕಾಮ್ಲೆ ಕರೀಲಿಲ್ಲ ಅಂಬದು ಬ್ಯಾಡ ಅಂತ ಹೇಳಿ ಕರಿಯೋದಷ್ಟೇ. ಹೋಗೋಣೇನಮ್ಮ, ಉಂಬಕ್ಕೆ ಹೋಗೋಣ. ಭಾಗ್ಯಕಾಯಿ ಕರಿಯಕ್ಕೆ ಬಂದಿತ್ತಲ್ಲ, ಬಾ ಹೋಗಿ ಒಂದಿಟ್ಟು ಉಂಡು ಬರೋಣ ಕರೆದಾಗ. ಏ ಓದ್ತಡಿ ಪಾಪ ಕರೀತು. ನಾನೇನಂದೆ, ಭಾಗ್ಯಕಾಯಿ ನಾನು ನಿಮ್ಮಂಥವ್ರ ಮನೆಗೆ ಬರೋನಿ. ಅಯ್ಯ, ನಿನ್ನಂಥವ್ರ ಮನೆಗೆಲ್ಲ ನಾನು ಬರೋಲ್ಲ, ಎಂತೆಂಥ ದೊಡ್ಡ ದೊಡ್ಡ ಶ್ರೀಮಂತರು ನಾನು ಕರೆದವ್ರೆ, ಹೋಗ್ತೀನಿ ಅಂತ ಅಂದಿದ್ದೆ. ಇವತ್ತು ಆ ಭಾಗ್ಯಕಾಯಿ ಕರೆದ್ರೆ ಬಂದು ನನಗೆ ಅದೇ ನೆನಪು ಬತ್ತೈತಿ. ಅದಕ್ಕೆ ಮತ್ತು ಯಾರನ್ನೇ ಆಗಲಿ ಹಂಗೆ ಅನ್ಬಾರ್ದು. ಯಾರೇ ಆಗಲಿ, ಅಂಥರೇ ಆಗಲಿ, ಬಡವರೇ ಆಗಲಿ, ಯಾರೇ ಕರೆದವ್ರೆ ಅರಿಶಿನ ಕುಂಕುಮ ತಾಮಕ್ಕೆ ಊಟಕ್ಕೆ ಬರ್ರಿ ಅಂತ ಹೇಳಿ ಎಂಥವ್ರು ಕರೆದವ್ರೆ ಅಂದ್ರೂ ನಾವು ಹೋಗಿ ಒಂದು ತುತ್ತುಂಡಾಗಲಿ ನಾವು ಬರಬೇಕು. ಅರಿಶಿನ ಕುಂಕುಮ ತಾಮಕ್ಕೆ ಏನು ಮೇಲು ಕೀಳು, ಅವ್ರ ಮೇಲೆ ಇದ್ದಾರೆ, ನಾವು ಕೆಳಗಿದ್ದೀವಿ, ನಾವು ಬಡವರು ಶ್ರೀಮಂತರು ಅಂತೇಳಿ ಯಾವತ್ತೂ ಭೇದ ಭಾವ ಮಾಡಬಾರ್ದು. ನನಗೆ ಇದೇ ನೆನಪು ಗೊತ್ತಾಯ್ತು ಯಾವತ್ತೂ. ನೋಡವತ್ತು ನನ್ನ ಭಾಗ್ಯಕಾಯಿನ ಎಷ್ಟೇ ಹಂಗಂದೆ, ಭಾಗ್ಯಕಾಯಿ ನಾನು ನಿಮ್ಮಂತಕ್ಕೆ ಬರ, ನಿಮ್ಮಂಥ ಬಡವ್ರ ಮಂತಕ್ಕೆ ಬರೋನೇ ಅಂದೆ. ಅದು ಇವತ್ತು ನನಗೆ ಹೆಂಗೆ ಅನ್ನಿಸ್ತೈತಿ. ಥೂ, ಅನ್ಬಾರ್ದು, ಯಾರು ನಂಗೆ ಅನ್ಬಾರ್ದು, ಯಾರೇ ಆಗಲಿ. ಅದಕ್ಕೆ ಮತ್ತೆ ಒಂದು ಯಾರ ಯಾರ ಮನೆಗಾನಾಗಲಿ ಊಟಕ್ಕೆ ಕರೆದವ್ರಿಂದ ಒಂದು ತುತ್ತಾಗಲಿ ಉಣ್ಬೇಕು ಅಂಬೋದು ಅನ್ನೋದ್ ಮೇಲೆ ಮಾತ್ರ ಜಂಬ ಪಡಬಾರ್ದು. ಇವತ್ತು ನಾನು ಬಾಗೆಕಾಯಿ ಬಡವರು ಅಂತ ಅನ್ಕೊಂತಿದ್ದೆ, ಇವತ್ತು ನೋಡು ಅವ್ರಿಗಿನ್ನ ಕೀಳಾದ್ವಿ ನಾವು. ಯಾರನ್ನೇ ಆಗಲಿ ಬಡವರು ಅಂತ ಯಾರನ್ನೂ ಹಂಗೆ ಮಾತಾಡಬಾರ್ದು, ಮಾತಾಡಬಾರ್ದು. ಏನು ಮಾಡೋಕ್ಕಾಗುತ್ತೆ, ಮಾತಾಡಿದ್ದಾಗೈತೆ, ಆಗೋದಾಗೈತೆ. ಬಾ, ಇವಾಗ ಕರೆದವರೆಲ್ಲ ಸುಮ್ಮನೆ ಹೋಗಿ ಉಂಡು ಬರೋಣ ಅಷ್ಟೇ. ಸುಮ್ಮನೆ ಯಾಕೆ ಅದನ್ನೆಲ್ಲ ಏನು ಯೋಚನೆ ಮಾಡೋಕೆ ಹೋಗ್ಬೇಡ, ಅದನ್ನೆಲ್ಲ ತಲೆ ಯಾಕೆ ತಂದ್ಕೊಂಬಕ್ಕೆ ಹೋಗ್ಬೇಡ ನೀನು. ಭಾಗ್ಯಕ್ಕಯ್ಯ ಹೋದ ವರ್ಷ ಕರೆದಿತ್ತು, ಹೋಗ್ಲಿಲ್ಲ. ಇವತ್ತು ಕರಿಯಕ್ಕೆ ಬಂದೈತೆ. ಒಂಥರ ನನಗೆ ಹೋಗಕ್ಕೇನೆ ಒಂಥರ ನನ್ನ ಮನಸ್ಸಿನಾಗೆ ಅವತ್ತು ಹಂಗಂದು ಅದೇ ಬತ್ತೈತಿ. ಯಾರನ್ನ ಅದಕ್ಕೆ ಮತ್ತೆ ಅನ್ಬಾರ್ದು ಅಂತ ಹೇಳೋದು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.